Hello everyone, welcome to Deepoovibes YouTube channel. Last ನಾನು ತಂಜಾವೂರಲ್ಲಿ ಹೇಳ್ತಿದ್ದೆ ಇನ್ನೊಂದು ಟೆಂಪಲ್ ಇದೆ ತೋರಿಸ್ತೀನಿ ಅಂತ ಹೇಳಿ. ನಾನೀಗ ಹೊರಟಿರೋದೇ ಚಿದಂಬರಂ ಟೆಂಪಲ್ಲಿಗೆ. ಶಿವನ 5 ಪವಿತ್ರ ದೇವಾಲಯಗಳಲ್ಲಿ ಒಂದಾದ ಶ್ರೀ ಚಿದಂಬರಂ ದೇವಸ್ಥಾನ, ಅಂದರೆ ತಿಲ್ಲೈ ನಟರಾಜನ್ ಟೆಂಪಲ್ ಅಂತ ಕೂಡ ಕರೀತಾರೆ. ಪಂಚಭೂತಗಳಲ್ಲಿ ಆಕಾಶ, ಭೂಮಿ, ಅಗ್ನಿ, ವಾಯು, ವರುಣ ಈ 5 ಪಂಚಭೂತಗಳಲ್ಲಿ ಈ ಚಿದಂಬರಂ ದೇವಸ್ಥಾನ ಆಕಾಶಕ್ಕೆ ಹೋಲಲಾಗುತ್ತದೆ. ಯಾಕೆ ಆಕಾಶಕ್ಕೆ ಹೋಲ್ತಾರೆ ಅಂತ ಹೇಳಿದ್ರೆ, ಚಿದಂಬರಂ ಅರ್ಥಾನೆ ಚಿತ್ ಅಂದರೆ ಜ್ಞಾನ, ಅಂಬರ ಅಂದರೆ ಆಕಾಶ. ಸೊ ಹಾಗಾಗಿ ಈ ದೇವಸ್ಥಾನನ ಆಕಾಶಕ್ಕೆ ಹೋಲಿಸ್ತಾರೆ. ಸೊ ನೋಡ್ಬೋದು, ಆಲ್ಮೋಸ್ಟ್ ರೀಚ್ ಆದ್ವಿ. chidambaram temple ದೇವಸ್ಥಾನ ನಿಮಗೆ ಬೆಳಗ್ಗೆ 6 ಗಂಟೆಯಿಂದ 12 ಗಂಟೆವರೆಗೂ ಓಪನ್ ಆಗಿರುತ್ತೆ. ಪುನಃ ಸಂಜೆ ಬಂದು 5 ಗಂಟೆಯಿಂದ 8 ಗಂಟೆವರೆಗೂ ಓಪನ್ ಇರುತ್ತೆ. ದೇವಸ್ಥಾನದ ಮುಂದೆ ಬಹಳಷ್ಟು ಅಂಗಡಿಗಳನ್ನ ನೀವು ನೋಡ್ಬೋದು. ಇಲ್ಲಿ ಪೂಜೆ ಸಾಮಾನೆಲ್ಲ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಬರ್ತಾ ಕೂಡ ಹಾಗೆ ಪ್ರಸಾದ ಮತ್ತು ನಟರಾಜನ ಒಂದು ವಿಗ್ರಹ ಕೂಡ ಸಿಗುತ್ತೆ. ನೀವು ಅದನ್ನು ಕೂಡ ಮನೆಗೆ ತಗೊಂಡು ಬರ್ಬೋದು. ಆಗಿನ ಕಾಲದಲ್ಲಿ ಹೇಳ್ತಿದ್ರಲ್ವಾ, ಏನಿನ್ ರಹಸ್ಯ ಅಂದರೆ ಚಿದಂಬರಂ ರಹಸ್ಯನ ಅಂತ ಹೋಲಿಸ್ತಿದ್ರು. ಸೊ ಹಾಗಾಗಿ ಈ ದೇವಸ್ಥಾನದಲ್ಲೂ ಕೂಡ ಬಹಳಷ್ಟು ರಹಸ್ಯಗಳಿದೆ. ವಿಶೇಷ ಏನು ಅಂದರೆ ಇಲ್ಲಿ 4 ಗೋಪುರ ಇರೋದ್ರಿಂದ 4 ಗೋಪುರ ಕೂಡ ಒಂದೇ ರೀತಿ ಕಾಣುತ್ತೆ. ನಾನು ಹೋಗ್ತಿರೋದ್ರಲ್ಲಿ ಮೇನ್ ಗೋಪುರ ನೀವು ನೋಡ್ಬೋದು, ಬಹಳ ಚೆನ್ನಾಗಿದೆ, ದೊಡ್ಡದಾಗಿದೆ. ಎಷ್ಟು ಚೆನ್ನಾಗಿ ಕೆತ್ತನೆ, ಆರ್ಕಿಟೆಕ್ಚರ್ ಎಲ್ಲ ನೋಡ್ಬೋದು ನೀವು ಅಂದರೆ ತುಂಬ ಚೆನ್ನಾಗಿದೆ. ಆ ಸಾಂಗ್ಸ್ ವೈಬ್ ಕೂಡ ಏನೋ ಒಂಥರ ಗುಡ್ ವೈಬ್ಸ್ ಮತ್ತು ಪಾಸಿಟಿವ್ ವೈಬ್ ಫೀಲ್ ಆಗ್ತಿತ್ತು ನನಗೆ. ದೇವಸ್ಥಾನದ ಒಳಗಡೆ ಎಂಟ್ರಿ ಆದ ತಕ್ಷಣ 4 ಗೋಪುರ ನೋಡ್ಬೋದು ನೀವು. ರಾಜಗೋಪುರ ಅಂದರೆ ಒಂದೇ ರೀತಿ ಇದೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಅಂದರೆ ಎಲ್ಲ 4 ಗೋಪುರ ಕೂಡ ತುಂಬ ಸಮಾನತೆಯಿಂದ ಸೇಮ್ ಆರ್ಕಿಟೆಕ್ಚರಿಂದ ತುಂಬ ಬಹಳ ಚೆನ್ನಾಗಿ ಮಾಡಿದ್ದಾರೆ. ನಟರಾಜನು ಆನಂದವಾಗಿ ತಾಂಡವ ಆಡಿರುವಂಥ ಈ ಜಾಗವೇ ತಿಲ್ಲೈ ನಟರಾಜನ್ ದೇವಸ್ಥಾನ. ಗೋಪುರದಿಂದ ಒಳಗಡೆ ಎಂಟ್ರಿ ಆದ ತಕ್ಷಣ ನಿಮ್ಗೆ ಕನ್ಫ್ಯೂಷನ್ ಆಗುತ್ತೆ, ಎಲ್ಲಿ ದೇವರಿದೆ, ಎಲ್ಲಿ ದೇವ್ರ ಗುಡಿ ಇದೆ ಅಂತ ಹೇಳಿ. ಸೊ ಹಾಗಾಗಿ ಒಳಗೆ ಎಂಟ್ರಿ ಆದ ತಕ್ಷಣ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಇನ್ನೊಂದು ರಹಸ್ಯ ಏನು ಅಂದರೆ, ಚಿದಂಬರಂನಲ್ಲಿ ನಿರಾಕಾರ ರೂಪದಲ್ಲೇ ಪೂಜೆ ಮಾಡ್ತಾರೆ. ಅಂದರೆ ನಿರಾಕಾರ ಅಂದರೆ ಆಕಾರ ಇಲ್ಲದ್ದು ಅಂತ. ಆಕಾರ ಇಲ್ಲದ್ದು ಪೂಜೆ ಮಾಡುವಂಥ ಏಕೈಕ ಸ್ಥಳವೇ ಈ ಚಿದಂಬರಂ ದೇವಸ್ಥಾನ. ಅದೇ ತಿಲ್ಲೈ ನಟರಾಜನ್ ದೇವಸ್ಥಾನ ಅಂತ ಕೂಡ ಕರೀತಾರೆ.
ಪ್ರಪಂಚದಲ್ಲೇ ಮಧ್ಯಭಾಗದಲ್ಲಿರುವ ದೇವಸ್ಥಾನವೇ ಈ ಚಿದಂಬರಂ ದೇವಸ್ಥಾನ. ಸೊ ಮಧ್ಯ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಹೇಗೆ ಹೃದಯ ಮಧ್ಯದ ಭಾಗದಲ್ಲಿರುತ್ತೆ, ಅದಕ್ಕೆ ಸಂಬಂಧಪಟ್ಟಿದ್ದು ಅಂತ ಕೂಡ ಹೋಲಲಾಗುತ್ತದೆ. ಸೊ ಹಾಗಾಗಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಪೇಂಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಆರ್ಕಿಟೆಕ್ಚರ್ ಆಗಲಿ ಪೇಂಟಿಂಗ್ಸ್ ಆಗಲಿ ಬಹಳ ಚೆನ್ನಾಗಿರುತ್ತೆ. ಎಂಟ್ರಿಲಿ ಹೋಗಬೇಕಾದ್ರೆ ಒಳಗಡೆ ಎಲ್ಲೂ ಕೂಡ ಕ್ಯಾಮ್ರಾ ಮತ್ತು ಯಾವುದೇ ಸೆಲ್ ಫೋನ್ಸ್ ಅಲೋ ಇರಲ್ಲ. ಇದು ನೋಡ್ಬೋದು ನೀವು ದೇವ್ರನ್ನ. ಆ್ಯಂಡ್ ಇದು ಮೂಲ ದೇವರು ನಟರಾಜನ ರೂಪದಲ್ಲಿ ಏಕೈಕ ನೋಡುವಂಥ ಸ್ಥಳವೇ ಈ ಚಿದಂಬರಂ ದೇವಸ್ಥಾನ. ಅಂದರೆ ಡ್ಯಾನ್ಸಿಂಗ್ ಆಫ್ ಶಿವ ನೋಡುವಂಥ ಏಕೈಕ ಜಾಗ ಈ ಚಿದಂಬರಂ ದೇವಸ್ಥಾನ ಆಗಿರುತ್ತೆ. ಒಳಗಡೆ ಸ್ಟ್ರಿಕ್ಟ್ಲಿ ಮೊಬೈಲ್ ಫೋನ್ಸ್ ಮತ್ತು ಯಾವುದೇ ಕ್ಯಾಮ್ರಾ ಅಲೋ ಇಲ್ದಿರೋದ್ರಿಂದ ಒಳಗಡೆ ಯಾವುದು ಕೂಡ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಸ್ಮಾಲ್ ಕ್ಲಿಪ್ಪಿಂಗ್ಸ್ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ದೇವಸ್ಥಾನ ಒಳಗಡೆ. ನೀವು ನಟರಾಜನ್ ನೋಡ್ಬೋದು ದೇವ್ರನ್ನ, ಮತ್ತು ಪುನಃ ಪಕ್ಕದಲ್ಲಿ ಅಮ್ಮನವ್ರ ದರ್ಶನ ಕೂಡ ಮಾಡ್ಬೋದು. ಇಲ್ಲಿ ಸ್ಪೆಷಲ್ ದರ್ಶನ ಕೂಡ ಇದೆ, 200 ರುಪೀಸ್ ಟಿಕೆಟ್. ದೇವ್ರ ಹತ್ರನೇ ಕೂಡ ನಿಮ್ಮನ್ನು ಬಿಡ್ತಾರೆ, ಅದು ಕೂಡ ಒಂದು ದರ್ಶನ ಮಾಡ್ಬೋದು. ಅಲ್ಲಿಂದ ನೇರ ಬಂದರೆ ನಿಮಗೆ ಕಲ್ಯಾಣಿ ಕೂಡ ಇರುತ್ತೆ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಅದನ್ನು. ಅದರ ಅಪೋಸಿಟ್ ಗೋಪುರ ಆ್ಯಂಡ್ ಆ ಅಪೋಸಿಟ್ಗೆ ಇನ್ನೊಂದು ಅಪೋಸಿಟ್ ಗೋಪುರ, 4 ಗೋಪುರ ಬಹಳ ಚೆನ್ನಾಗಿ ಕಾಣುತ್ತೆ ಇಲ್ಲಿಂದ ನಿಂತು ವ್ಯೂ ಪಾಯಿಂಟ್ ನೋಡಿದ್ರೆ. ದೇವಸ್ಥಾನದಲ್ಲಿ ಏನು ಚಿನ್ನದ ಗೋಪುರ ಇದೆ, ಅದು 21,600 ಬಂಗಾರ ತಗಡುಗಳನ್ನು ಜೋಡಿಸಿ ಮಾಡಿರುವಂಥದ್ದು. ಅದಕ್ಕೆ 72,000 ಮೊಳೆಗಳನ್ನು ಸೇರಿ ಅದು ಕೂಡ ಚಿನ್ನದ್ದು, ಪ್ರತಿಯೊಂದು ಚಿನ್ನದ್ರಲ್ಲಿ ಮಾಡಿರುವಂಥ ಒಂದು ಚಿನ್ನದ ಗೋಪುರ ಕೂಡ ನೀವು ನಟರಾಜನ ದೇವಸ್ಥಾನದ ಮೇಲೆ ನೀವು ನೋಡ್ಬೋದು. ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡಿ ಅಲ್ಲಿ ಹೋದಾಗ. ಆ್ಯಂಡ್ ಇನ್ನೊಂದು ಹೇಳಬೇಕು ಅಂದರೆ, ಒಂದು ಜಾಗದಲ್ಲಿ ನಿಮಗೆ ನಿರಾಕಾರ ಅಂದರೆ ಏನು ದೇವರೇ ಇಲ್ಲದೆ ಇರುವಂಥ ಒಂದು ಪ್ಲೇಸ್ ಕೂಡ ಇದೆ, ಅದು ಕೂಡ ನೀವು ಅಲ್ಲಿ ನೋಡ್ಕೊಂಬರ್ಬೋದು. ಮತ್ತು ಸ್ಫಟಿಕಲಿಂಗ ಕೂಡ ನೋಡ್ಬೋದು. ನಾನು ಹೇಳಿದ್ನಲ್ಲ ಅದೇ ಇದು ಬಂಗಾರದ ಗೋಪುರ. ಸಂಜೆ ಹೊತ್ತು ಈ ದೇವಸ್ಥಾನ ಬಹಳ ತುಂಬಾ ಚೆನ್ನಾಗಿತ್ತು ನೋಡಿಕೊಂಡು. ಹಾಗೆ ಹೊರಡ್ತಾ ಪ್ರಸಾದ ಕೂಡ ಸಿಕ್ತು ನಮಗೆ. ನೀವು ನೋಡ್ಬೋದು ಇಲ್ಲಿ ಎಲ್ಲರಿಗೂ ಬಿಸಿಬೇಳೆಭಾತ್ ಕೊಡ್ತಿದ್ರು. It's one of my favourite dish ಇರೋದ್ರಿಂದ ನನಗೆ ಅದೇ ಸಿಕ್ತು, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿಂದ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ನೀವು ಇಲ್ಲೂ ಕೂಡ ಎಂಟ್ರೆನ್ಸಲ್ಲಿ ನನಗೆ ತೋರಿಸಿಲ್ಲ ನೋಡಿ, ಇಲ್ಲೂ ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ, ಬಹಳ ಚೆನ್ನಾಗಿದೆ. ಇದು ನಾವು ಹೋಗಿದ್ದು ಈಸ್ಟ್ ಅವರ್, ಸೊ ಅಲ್ಲಿ ಆ ಗೇಟಿಂದ ಹೊರಟಿದ್ದು, ಅದೇ ಗೇಟಿಂದ ಈಚೆ ಬರ್ತಾ ಇದ್ದೀವಿ. ದೇವಸ್ಥಾನದಿಂದ ಆಚೆ ಬರ್ತಾ ಯಾರ್ಯಾರು ಬಜ್ಜಿ ಪ್ರಿಯರಿರ್ತಾರೋ ಒಂದೊಳ್ಳೆ ಬಜ್ಜಿ ಕೂಡ ಸಿಗುತ್ತೆ ಆ್ಯಂಡ್ ಒಳ್ಳೆ ಟೀ ಸಹ ಆ್ಯಂಡ್ ಶಾಪಿಂಗ್ ಸಹ ಮಾಡ್ಬೋದು ನೀವು. ಈ ಚಿದಂಬರಂ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್. ಜೈ ಶ್ರೀರಾಮ್.